ಗೌರ್ಮೆಂಟ್ ಕರೆಕ್ಟ್ ಇಲ್ಲ, ಕಾಂಗ್ರೆಸ್ ಗೌರ್ಮೆಂಟ್.
ಆಂಧ್ರ ಅವ್ರು ಬರ್ತಾರೆ, ತಮಿಳ್ನಾಡು ಬರ್ತಾರೆ, ಎಲ್ಲಾರು ಬಂದಿಲ್ಲೇ ಸೆಟ್ಲ್ ಆಗ್ತಾರೆ.
B M T C bus ಸ್ಟಾಪ್ಗಳ ಹತ್ರನೇ ಜಾಸ್ತಿ ಟ್ರಾಫಿಕ್ ಆಗ್ತಾ ಇರೋದು.
ಹೌದು ಮೇಡಮ್, ತುಂಬಾ ಟ್ರಾಫಿಕ್ ಇದೆ. ಈ ಕಡೆ ಬಸ್ಸು, ಈ ಕಡೆ ಬಸ್ಸು, ಈ ಕಡೆ ಬಸ್ಸು, ನಾಲ್ಕು ಕಡೆ ಬಸ್ ಬರುತ್ತೆ.
ಎಲ್ಲ kannada ಮನಸ್ಸುಗಳಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಬಿಬಿ ನ್ಯೂಸ್ kannada, ನಾನು ಅಕ್ಷತಾ. ಇದು ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ ವಿಶೇಷ ಎಪಿಸೋಡ್ ನಲ್ಲಿ ಇವತ್ತಿನ ಟಾಪಿಕ್ ಬೆಂಗಳೂರಲ್ಲಿ ಇರುವಂತಹ ಅಥವಾ ಜಾಸ್ತಿ ಆಗ್ತಾ ಇರುವಂತಹ ಟ್ರಾಫಿಕ್. ಮತ್ತು ಬೆಂಗಳೂರಲ್ಲಿ ಇರೋರನ್ನ ನಾವು ಕೇಳಿದ್ರೆ, ಎಲ್ಲಿದ್ದೀರಾ ಸರ್, ಎಲ್ಲಿದ್ದೀರಾ ನೀವು ಅಂತ ಕೇಳಿದ್ರೆ, ಯಾವ ಏರಿಯಾದಲ್ಲಿ ಇದ್ದೀರಾ ಅಂತ ಕೇಳಿದ್ರೆ, ನಾವು ಟ್ರಾಫಿಕ್ ಅಲ್ಲಿ ಇದೀವಿ ಅಂತ ಹೇಳುವ ಮಟ್ಟಕ್ಕೆ ಟ್ರಾಫಿಕ್ ಬೆಳೀತಾ ಇದೆ. ಅಷ್ಟೊಂದು ಟ್ರಾಫಿಕ್ ಸಮಸ್ಯೆ. ಬನ್ನಿ, ಜನ ಏನ್ ಹೇಳ್ತಾರೆ ಈ ಟ್ರಾಫಿಕ್ ಸಮಸ್ಯೆ ಕುರಿತು ಕೇಳ್ಕೊಂಡ್ ಬರೋಣ. ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಜನ ಐದ್ ನಿಮಿಷದಲ್ಲಿ ಹೋಗೋ ಏರಿಯಾಗೆ ಒನ್ ಅನ್ ಅವರ್ ಬಿಟ್ಟು ಹೋಗ್ಬೇಕಾಗಿರುವಂತ ಪರಿಸ್ಥಿತಿ ಬಂದಿದೆ. ಏನ್ ಹೇಳ್ತೀರಿ?
ಇದಕ್ಕೆ ಸರ್ಕಾರ ಎಚ್ಚೆತ್ತುಕೊಂಡು ಇದನ್ನ ಟ್ರಾಫಿಕ್ ಒಂದು ಕ್ಲಿಯರ್ ಮಾಡ್ಕೊಂಡು, ಪೊಲೀಸ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಇದು ತಕೊಂಡು, ಸೀರಿಯಸ್ ತಕೊಂಡು ಹೋಗೋದನ್ನೆಲ್ಲ ಚೆಕ್, ಈ ಈ ಟ್ರಾಫಿಕ್ ನಿಲ್ಸೋದನ್ನೆಲ್ಲ ಕ್ಲಿಯರ್ ತಕೊಂಡು, ಈ ಪೊಲೀಸ್ ಇಲಾಖೆಯಲ್ಲಿ ಬಂದು ಈ ಸಿಗ್ನಲ್ಗಳು ಏನಿದೆಯೋ ಆ ಸಿಗ್ನಲ್ಗಳು ಕ್ಲಿಯರ್ ಮಾಡಿಸಿ, ಕ್ಲಿಯರ್ ಕೊಟ್ಟುವಾಗ ಸಾರ್ವಜನಿಕ ಸಂಬಂಧಪಟ್ಟಿದ್ದು ಕ್ಲಿಯರ್ ಇರ್ತದೆ. ಯಾವತ್ತೇ ಆಗಲಿ ಬಂದು ಅನುದಾನಗಳನ್ನು ಈ ಶ್ರೀ ಸಂಘಗಳಲ್ಲಿ ಇರ್ಬೋದು, ಯಾವುದೇ ಆಗಲಿ ಇರ್ಬೋದು, ಫ್ರೀ ಅದನ್ನ ನಿಲ್ಲಿಸ್ಬಿಟ್ಟು ಅಭಿವೃದ್ಧಿಗೆ ಗುರಿ ಕೊಟ್ಟವಾಗ ಹಂಡ್ರೆಡ್ ಪರ್ಸೆಂಟ್ ಅಭಿವೃದ್ಧಿ ಪಡಿಸ್ಬೋದು. ಅದು ಇಲ್ಲದ್ದು ಈ ಅನುದಾನಗಳೆಲ್ಲ ಬಂದು ಸಿಕ್ಕಿದ್ದಕ್ಕೆ ಎಲ್ಲ ಕೊಟ್ಟುಬಿಟ್ಟು ಇವಾಗ ಮಾಡ್ಬೇಕಂದ್ರೆ ಎಲ್ಲಿ ಮಾಡೋಕ್ಕಾಗ್ತೈತೆ ಹೇಳಿ?
ಏನು ಮಾಡಕ್ಕಾಗಲ್ಲ. ಎಲ್ಲಾ ಕಂಟ್ರಿ ಅವರು ಬರ್ತಾರೆ, ಆಂಧ್ರ ಅವ್ರು ಬರ್ತಾರೆ, ತಮಿಳ್ನಾಡು ಬರ್ತಾರೆ, ಎಲ್ಲಾರು ಬಂದು ಇಲ್ಲೇ ಸೆಟ್ಲ್ ಆಗ್ತಾರೆ. ಅದರಿಂದ ಟ್ರಾಫಿಕ್ ಜಾಸ್ತಿ ಆಗ್ತದೆ. ಏನು ಮಾಡಕ್ಕಾಗಲ್ಲ. ಗೌರ್ಮೆಂಟ್ ಏನು ಮಾಡಕ್ಕಾಗಲ್ಲ, ಪಬ್ಲಿಕ್ ಏನು ಮಾಡಕ್ಕಾಗಲ್ಲ. ಪಬ್ಲಿಕ್ ಜಾಸ್ತಿ ಆಗ್ತಾ ಇದೆ ಬಿಟ್ರೆ ಕಡಿಮೆ ಅಂತ ಆಗ್ತಾ ಇಲ್ಲ ಅಲ್ವಾ? ಅದೇ ತೊಂದರೆ ಆಗ್ತಾ ಇರೋದು.
గవర్నమెంట్ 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 కరెక్ట్ ಇಲ್ಲ, కాంగ్రెస్ గవర్నమెంట్.
మేము తిరుపతి ఆంధ్ర అండి. ఇక్కడ ట్రాఫిక్ చాలా జామ్ అయిపోతా ఉందండి. ఏమిటంటే మేము ఇక్కడ ఆ ముప్పై గంట పట్టింది. ఎక్కడి నుంచి మన కేటీ కేటీ నగర్ తెలుసు కదా, అక్కడి నుంచి ఇక్కడికి ఫార్టీ ఫైవ్ మినిట్స్ పట్టింది. Heavy traffic.
ಟ್ರಾಫಿಕ್ ಸಮಸ್ಯೆ ಅಂದರೆ ಎವ್ರಿ ಡೇ ಇರಲ್ಲ, ವೀಕೆಂಡ್ಸು, ಫೆಸ್ಟಿವಲ್ಲು ಆ ಟೈಮಲ್ಲಿ ಇರುತ್ತೆ. ಮೆಟ್ರೋ ಸ್ಟಾರ್ಟ್ ಆಗ್ತಿದೆ, ಫ್ಲೈಓವರ್ಸ್ ಎಲ್ಲ ಸ್ಟಾರ್ಟ್ ಆಗ್ತಿದೆ. ಸೊ ಕಮ್ಮಿ ಆಗೋ ಚಾನ್ಸಸ್ಸು ಇದೆ ನೆಕ್ಸ್ಟ್ ಫ್ಯೂಚರಲ್ಲಿ. ಮಾಡೋದೆಲ್ಲ ಮಾಡ್ತಿದ್ದಾರಲ್ವಾ.
ನಾನು ಟ್ವೆಂಟಿ ಫೈವ್ ಇಯರ್ಸಿಂದ ಇದ್ದೀನಿ ಮೇಡಮ್. ಆವಾಗಲೂ ಈಗಲೂ ತುಂಬ ಬದಲಾಗ್ಬಿಟ್ಟಿದೆ. ಆಮೇಲೆ main B M T C bus ಸ್ಟಾಪ್ಗಳ ಹತ್ರನೇ ಜಾಸ್ತಿ ಟ್ರಾಫಿಕ್ ಆಗ್ತಾ ಇರೋದು ಮೇಡಮ್. ಅದರಿಂದನೇ ಒಂದಕ್ಕೊಂದು ಲಿಂಕ್ ಆಗಿ ಜಾಮ್ ಆಗ್ತಾ ಇದೆ. ಎಲ್ಲೆಲ್ಲಿ ಬಸ್ ಸ್ಟಾಪ್ಗಳಿದೆಯೋ ಅಲ್ಲಿ ಯಾರೂ ಸೈಡಿಗೆ ಬಸ್ ಹಾಕ್ತಾ ಇಲ್ಲ, ಎಲ್ಲರೂ ಸೆಂಟ್ರಲ್ಲೇ ಬಸ್ ನಿಲ್ಲಿಸಿ ಹೋಗ್ತಾ ಇದ್ದಾರೆ. ಅದರಿಂದನೂ ಅರ್ಧ ಟ್ರಾಫಿಕ್ ಆಗ್ತಾ ಇದೆ ಮೇಡಮ್. ಮೇಡಮ್, ನಾನು ವೀಕ್ಲಿ ಟೂ ತ್ರೀ ಡೇಸು ಕೆಂಗೇರಿಯಿಂದ ಹೊಸಕೋಟೆಗೆ ಜಾಬ್ ಇದೆ ನನಗೆ. ನಾನು ಡೈಲಿ ವೀಕ್ಲಿ ತ್ರೀ ಡೇಸ್ ಅಲ್ಲಿ ಹೋಗ್ತೀನಿ. ನನಗೆ ತುಂಬ ಮುಂಚೆ ಮೇಡಮ್ ನಾನು ಒನ್ ಒನ್ನಿಂದ ಒನ್ ಆ್ಯಂಡ್ ಹಾಫ್ ಅವರ್ಗೆ ರೀಚ್ ಆಗ್ತಾಯಿದೆ. ಇವಾಗ ನಾನು ವೆಹಿಕಲಲ್ಲಿ ಹೋಗ್ಬೇಕಂದ್ರೆ ತ್ರೀ ಅವರ್ಸ್ ಆಗ್ತಾಯಿದೆ. ಸೊ ಅದಕ್ಕೆ ನಾನೇನು ಮಾಡಿದ್ದೀನಿ, ವೆಹಿಕಲ್ ಸ್ಟಾಪ್ ಮಾಡಿ ಮೆಟ್ರೋ ಯೂಸ್ ಮಾಡ್ತಾಯಿದ್ದೀನಿ ಮೇಡಮ್. ಸೊ ಮೆಟ್ರೋ ನಾನು ಕೆಂಗೇರಿಯಿಂದ ಮೆಟ್ರೋನಲ್ಲಿ ಬಂದು ಮತ್ತು ಇಲ್ಲಿಂದ B M T C bus use ಮಾಡ್ತಾಯಿದ್ದೀನಿ. ನನ್ನ ವೆಹಿಕಲ್ ಓನ್ ವೆಹಿಕಲ್ ಸ್ಟಾಪ್ ಮಾಡಿದ್ದೀನಿ.
ಯೂಶಲಿ ನಾನು ಟ್ರಾಫಿಕ್ ನೋಡೋದು ಟೂ ಡಿ ಬ್ರಿಡ್ಜ್ ಬರುತ್ತಲ್ವಾ, ಆ ರೀಜನ್ ಅಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಅದು ಏನಾಗುತ್ತೆ ಅಂತ ಹೇಳಿದ್ರೆ, ಇವಾಗ ಜನ ಯೂಶಲಿ ಓನ್ ಬೈಕ್ಗಳು, ಕಾರ್ಗಳ ಮೇಲೆ ಜಾಸ್ತಿ ಇದ್ ಮಾಡ್ತಾರೆ, ಲೈಕ್ ಅದನ್ನ ಪ್ರಿಫರ್ ಮಾಡ್ತಾರೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗಳು ಕಮ್ಮಿ. ಅಂಡ್ ರೋಡ್ಗಳು ಇವಾಗ ಅಷ್ಟು ದೊಡ್ಡದಾಗೂ ಇಲ್ವಾ. ಯಾಕಂತ ಹೇಳಿದ್ರೆ ಇವಾಗ ಬಸ್ಗಳು ಇವಾಗ ಹುಡಿ ಬ್ರಿಡ್ಜ್ ಮೇಲೆಲ್ಲ ಹೋದ್ರೆ ಬೇರೆ ಯಾವ ಗಾಡಿನೂ ಹೋಗೋದಕ್ಕಾಗಲ್ಲ. ಅಂಡ್ ಜನನು ಪ್ರಿಫರ್ ಮಾಡೋದಿಲ್ಲ ಇದರಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಹೋಗೋದಕ್ಕೆ. ಸೊ ಅದರಿಂದ ಟ್ರಾಫಿಕ್ ಜಾಸ್ತಿ ಇನ್ನೂ ಇದ್ದೇ ಇರುತ್ತೆ, ಅದೇನ್ ಮಾಡೋದಕ್ಕಾಗಲ್ಲ ನಾವು.
ಅದೇ ಪಾಪ್ಯುಲೇಷನ್ ಜಾಸ್ತಿ ಇದೆ, ಅದಕ್ಕೆ ಟ್ರಾಫಿಕ್ ಜಾಸ್ತಿ ಆಗ್ತಾ ಇದೆ. ಈಗ ಬಸ್ಗಳು ಮೆಟ್ರೋ ಕೆಲಸ ನಡೀತಾ ಇದೆ, ಅದ್ರ ಬಗ್ಗೆ ಜಾಸ್ತಿ ಟ್ರಾಫಿಕ್ ಆಗ್ತಾ ಇದೆ. ಅದೇ ಕೆಲಸ ಇದೆ, ಎನಿ ಟೈಮ್ ಟ್ರಾಫಿಕ್ ಇರ್ತಾರೆ ಟ್ವೆಂಟಿ ಫೋರ್ ಅವರ್. ನೈಟ್ ಬೆಳಗ್ಗೆ ಎಂಟು ಗಂಟೆಯಿಂದ ನೈಟ್ ಹತ್ತು ಗಂಟೆವರೆಗೆ ಟ್ರಾಫಿಕ್ ಇರ್ತದೆ.
ಟ್ರಾಫಿಕ್ ಸಮಸ್ಯೆ ನಾವು ಏನು ಮಾಡೋಕ್ಕಾಗಲ್ಲ. ಹ್ಮ್ ನಮಗೆ ನಮ್ಗೇನು ಪ್ರಾಬ್ಲಮ್, ನಮ್ದು ಯಾವ ಪಕ್ಕ ತೊಂದರೆ ಆಗೋದು ನಮಗೆ ಅಷ್ಟೇನೆ, ನಾವೇನು ಹೇಳೋಕ್ಕಾಗಲ್ಲ.
ಹೌದು ಮೇಡಮ್, ತುಂಬಾ ಟ್ರಾಫಿಕ್ ಇದೆ. ಈ ಕಡೆ ಬಸ್ಸು, ಈ ಕಡೆ ಬಸ್ಸು, ಈ ಕಡೆ ಬಸ್ಸು, ನಾಲ್ಕ್ ಕಡೆ ಬಸ್ಗಳು ಬರುತ್ತೆ. ಯಾರು ಆ ಕಡೆ ಈ ಕಡೆ ಹೋಗೋಕಿಲ್ಲ. ಇಲ್ಲಿ ಕರೆಕ್ಟ್ ಆಗ ಜನಗಳು ಕುತ್ಕೊಳಕ್ ಜಾಗ ಇಲ್ಲ. ಮುಖ್ಯವಾಗ ರೆಸ್ಟ್ ರೂಮ್ ಇಲ್ಲ, ಲೈಟ್ಗಳಿಲ್ಲ, ಏನು ಇಲ್ಲ. ನೋಡೋಕ್ ಮಾತ್ರ ದೊಡ್ಡ ಸಿಟಿ, ಟಿನ್ ಫ್ಯಾಕ್ಟ್ರಿ, ಇಲ್ಲಿ ಏನು ಇಲ್ಲ.
ಬೆಂಗಳೂರನ್ನ I T hub, Silicon City, garden city ಅಂತಾರೆ, ಆದ್ರೆ ಇದು ಟ್ರಾಫಿಕ್ ಸಿಟಿ ಆಯ್ತಾ?
ನೋಡಿ ಇಲ್ಲಿ ನೋಡಿ, ಇಲ್ಲಿ ರೋಡ್ ಹೆಂಗಿದೆ. ಇದು ಇದು ಏನಿದು, ಇದು ಹಾಕ್ಬಿಟ್ಟು ಎಷ್ಟು ಜನಕ್ಕೆ ತೊಂದ್ರೆ, ಬಸ್ ಹತ್ತಕ್ಕಾಗಲ್ಲ, ಏನಿಲ್ಲ. ಏನಾದ್ರೂ ಬಸ್ಸು ದಾಟ ಕೂಡ ಆಗಲ್ಲ. ಇದು ಹಾಕ್ಬಿಟ್ಟು ತುಂಬಾ ತೊಂದರೆ ಆಗ್ತಾ ಇದೆ ಜನಗಳಿಗೆ. ಇಲ್ಲಿ ಬಸ್ಸುಗಳು ಟ್ವೆಂಟಿ ಫೋರ್ ಅವರ್ಸ್ ನಿಲ್ಲುತ್ತೆ, ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಒಂದು ಗಂಟೆವರೆಗೂ. ಆ ಹತ್ತಕ್ಕೂ ಆಗಲ್ಲ, ಇಳಿಯಕ್ಕಾಗಲ್ಲ. ಈ ಯಾ ಈ ಆಂಗಲ್ ತೆಗೆದ್ಬಿಟ್ರೆ ಜನ ನಿಂತ್ಕೊಂಡು ಆರಾಮಾಗಿ ಹತ್ತವ್ರು ಹತ್ತಾರೆ, ಇಳಿಯೋರು ಇಳಿತಾರೆ. ನೋಡಿ, ಅವಾಗ ಅಲ್ಲಿ ಹತ್ತಕ್ಕಾಗಲ್ಲ, ಏನಿಲ್ಲ. ಮಳೆ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಆಗಲ್ಲ. ಬಸ್ ಹೋದ್ರೆ ಬಸ್ ಹೋದ್ರೆ ಇವಾಗ ಕಾಣುತ್ತೆ ಸರ್ ಇದೆಲ್ಲ. ಇಲ್ಲಿ ನೋಡಿ, ಇದೆಲ್ಲ ವೇಸ್ಟ್. ಜನ ಬರೋದಕ್ಕಾಗಲ್ಲ, ಹೋಗೋದಕ್ಕಾಗಲ್ಲ. ಇನ್ನೊಂದು ಬಸ್ಸು ಅಂತ ಬಂತು ಅಂದ್ರೆ ಆಕ್ಚುಲಿ ಜನ ಬರೋಕೆ ಆಗಲ್ಲ, ಅಲ್ಲೇ ಇರ್ಬೇಕು. ಆ ಬಸ್ಸುಗಳು ಹೋದ್ಮೇಲೆ ಆಮೇಲೆ ಹಿಂಗೆ ಕ್ರಾಸ್ ಮಾಡ್ಬೇಕು ಅವ್ರು. ನೋಡಿ ಎಷ್ಟು ತೊಂದರೆ ಆಗಿದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇವರು ಕ್ರಾಸ್ ಮಾಡ್ತಾ ಇದ್ದಾರೆ. ಬಾಳಿ ಅವ್ಯವಸ್ಥೆ ಮೇಡಮ್ ಇಲ್ಲಿ, ತುಂಬಾ ಅವ್ಯವಸ್ಥೆ. ಈ ಒಂದು ಆಂಗಲ್ಸ್ ತೆಗೆದ್ಬಿಟ್ರೆ ಜನ ಅಲ್ಲಿ ನಿಂತ್ಕೊಳ್ತಾರೆ, ಆರಾಮಾಗಿ ಹತ್ತಾರೆ ಇಳಿತಾರೆ, ಹತ್ತಾರೆ ಇಳಿತಾರೆ. ಇಲ್ಲ ಅಂದ್ರೆ ಅಲ್ಲಿ ಫುಟ್ಪಾತ್ ಅಲ್ಲಿ ನಿಂತ್ಕೊಂಡ್ರೆ ಬಸ್ಸಲ್ಲಿ ನಿಲ್ಸಾನೆ, ಬಸ್ಸಲ್ಲಿ ನಿಲ್ಸಕ್ಕಾಗಲ್ಲ. ಇನ್ನು ಜನ ಹೆಂಗ್ ಹತ್ತೋದು? ಅವ್ರಿಗೆ ಎಷ್ಟು ತೊಂದರೆ ಆಗುತ್ತಾ ಗೊತ್ತಾ? ಇವಾಗ ಒಂದು ಏಳೆಂಟು ಆಕ್ಸಿಡೆಂಟ್ಗಳಾಗುತ್ತೆ ಡೈಲಿ. ಪಾಪ ಮಹಿಳೆಯರಿಗೆ, ವಯಸ್ಸಾದವ್ರಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ದಯವಿಟ್ಟು.
Because of heavy construction ಇಂದ ಇರ್ಬೋದು, ಮುಂದೆ ಅದು ಇಂಪ್ರೂವ್ಮೆಂಟ್ ಆಗ್ಬೋದು. ಬಟ್ ಇವಾಗ ಟ್ರಾಫಿಕ್ ಇದೆ, ಅದನ್ನ ಯಾವ ತರ ನೆಗೋಷಿಯೇಟ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಹೆವಿ ಈ ತರ ಮಳೆ ಬರೋದ್ರಿಂದ ಇನ್ನೂ ಟ್ರಾಫಿಕ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಬೈಕ್ಸ್ ಎಲ್ಲ ಈ ತರ ಮೆಟ್ರೋ ಕೆಳಗಡೆ ನಿಲ್ಸ್ಕೋತಾರೆ, ಅವ್ರಿಗೂ ಆಪ್ಷನ್ ಇರೋದಿಲ್ಲ, ಪಾಪ ನಿಲ್ಸ್ಕೊಳ್ಳೇಬೇಕು.
ಯಾವ ಏರಿಯಾದಿಂದ ಯಾವ ಏರಿಯಾಗ ಹೋಗ್ಬೇಕು ನೀವು ದಿನಾಲು?
ನಾನು ದಿನ ಕೆ ಆರ್ ಪುರಂ ಇಂದ ನಾನು ಮಾರ್ತಳ್ಳಿಗೆ.
ಟ್ರಾಫಿಕ್ ಇದೆಯಲ್ಲ, ಹೆಂಗಿದೆ?
ಹಾ, ಹೆಂಗೆ ಒಂದೊಂದ್ ದಿನ ಇರುತ್ತೆ, ಒಂದೊಂದ್ ದಿನ ಇರೋದಿಲ್ಲ ಟ್ರಾಫಿಕ್. ಹೇಳಕ್ಕಾಗಲ್ವಲ್ಲ ಅದು ಯಾವಾಗ ಟ್ರಾಫಿಕ್ ಇರುತ್ತೆ ಅಂತ. ಫೆಸ್ಟಿವಲ್ ಟೈಮ್ಸ್ ಆದ್ರೆ ಇದ್ದೇ ಇರುತ್ತೆ ಅದು.
ಮುಂದಿನ ದಿನಗಳಲ್ಲಿ ಟ್ರಾಫಿಕ್ ಸಮಸ್ಯೆಗೆ ಸರ್ಕಾರ ಯಾವ ರೀತಿಯಾಗಿ ಬ್ರೇಕ್ ಹಾಕುತ್ತೆ ಕಾದು ನೋಡ್ಬೇಕಾಗಿದೆ. ಇದಾಗಿತ್ತು ಈ ದಿನದ ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್. ನೀವು ನೋಡ್ತಾ ಇರಿ ವಿಬಿ ನ್ಯೂಸ್ kannada, ಇದು ಕನ್ನಡಿಗರ ಧ್ವನಿ.